ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೇನೆ. ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಪ್ರತಿ ಶನಿವಾರ ತರಕಾರಿ ಸಂತೆ ನಡೆಯುತ್ತೆ. ಅದರ ಜೊತೆ ದವಸ ಧಾನ್ಯಗಳು ಕೂಡ ಸಿಗ್ತವೆ. ವಾರಕ್ಕೊಂದ್ಸಲಿ ಸಂತೆ, ಮನೆಗೆ ಬೇಕಾಗುವಂತಹ ಎಲ್ಲ ಪದಾರ್ಥಗಳು ಸಿಗ್ತವೆ ಇಲ್ಲಿ. ತರಕಾರಿಯಿಂದ ಹಿಡಿದು ಬೇರೆ ಬೇರೆ ದವಸ ಧಾನ್ಯಗಳು ಸಿಗ್ತವೆ. ದೇಸಿ ಸಂತೆ, ಹಳ್ಳಿ ಸಂತೆ, ಗ್ರಾಮೀಣ ಸಂತೆ. ಹೀಗಾಗಿ ಒಂದು ಟೂರ್ ಮಾಡೋಣ ಅಂತ ಅಕ್ಕಿರಾಂಪುರ ಸಂತೆ ಪ್ರತಿ ಶನಿವಾರ ಒಂದು ದಿನದ ಸಂತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಪುರಾತನ ಸಂತೆ ಇದು. ನಾನು ಬೆಳಗ್ಗೆ ಎಂಟು ಗಂಟೆಗೆ ಬಂದೆ. ನೋಡಿ, ತರಕಾರಿ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಸುಣ್ಣ ಸಿಗುತ್ತೆ, ಹೊಗೆ ಸೊಪ್ಪು ಸಿಗುತ್ತೆ ಮತ್ತು ಕಡ್ಡಿ ಪುಡಿ ಸಿಗುತ್ತೆ. ಏ ನಮ್ ಚಾನಲ್ ಇದ್ರೆ ಚಾನಲ್ಗೆ ಹಾಕ್ತೀವಿ, ಯೂಟ್ಯೂಬ್ ಚಾನಲ್. ಇದನ್ನ ಒಂದಿನ ಸಂತೆನಾ ಇದು? ಒಂದಿನ ಸಂತೆನಾ? ಸಂಜೆ ಸಂಜೆವ್ರಿಗೆ ಇರುತ್ತಾ? ಸಂಜೆವ್ರಿಗೆ ಇರುತ್ತಾ? ಇರುತ್ತಾ?
ಸಂಜೆ ಏಳು ಗಂಟೆವರೆಗೂ
ಇರುತ್ತಾ ಒಂದಿನ ಸಂತೆ? ಏನ್ ಜನ ಇನ್ನು ಬರ್ತಿದಾರೆ ಈಗ ಅಲ್ವಾ?
ಕುರಿ ಸಂತೆ ಹನ್ನೆರಡು.
ಹೋಗ್ ಹೋಗ್ತೀನಿ ಈಗ, ಅಲ್ಲಿ ಹೋಗ್ತೀನಿ ಈಗ. ಇದು ಎಲ್ಲ ಬರ್ತಿದ್ದಾರೆ ನೋಡಿ, ತರಕಾರಿ ತಗೊಂಬಂದು. ಇಲ್ಲಿ ಸ್ಥಳೀಯರು ಬರ್ತಾರೆ, ಹೊರಗೆ ಜನ ಬರ್ತಾರೆ. ಅಕ್ಕಿರಾಂಪುರ ಸಂತೆ ಅಂದ್ರೆ ತುಂಬಾ ಈಗಾಗಲೇ ಫೇಮಸ್ ಆಗಿದೆ. ಮನೆಯ ಬಳಕೆಗೆ ಬೇಕಾಗುವಂತ ಎಲ್ಲ ಪದಾರ್ಥಗಳು ಸಿಗ್ತವೆ.
ನೋಡಿ, ಸಂತೆ ಅನ್ನೋದೇ ಒಂದು ಅಚ್ಚ ಕನ್ನಡದ ಶಬ್ದ. ಸಂತೆ ಅನ್ನೋದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ.
ನಿಮ್ಮಂತ ನನ್ ಮಕ್ಕಳು ನಂಬ್ಕೊಬಿಟ್ರ ಮೂರೇ.
ಎಲ್ಲ ವರ್ಗದ ಜನರು ಸೇರಿ ಸಂತೆಯನ್ನು ವೃದ್ಧಿ ಮಾಡ್ತಾರೆ. ಮನೆಗೆ ಬೇಕಾಗುವಂತ ಪದಾರ್ಥಗಳನ್ನ ತಗೊಂಡು ಹೋಗ್ತಾರೆ. ಸಂತೆಯ ಮಾತುಗಳು ಸಂತೆಯ ಮಾತಷ್ಟೇ, ಅವೆಲ್ಲ ಅಚ್ಚ ಕನ್ನಡದ ಮಾತು. ಬೆಳಗಿನಿಂದ ಸಾಯಂಕಾಲವರೆಗೆ ಏಳು ಗಂಟೆವರೆಗೂ ಸಂತೆ ಇರುತ್ತಂತೆ. ಈ ಸುತ್ತಮುತ್ತ ಹಳ್ಳಿಯ ಜನರು ಬಂದು ತಮ್ಮ ಬೇಕಾದಂತ ಪದಾರ್ಥಗಳನ್ನ ತಗೊಂಡೋಗ್ತಾರೆ. ಎಲ್ಲರಿಗೂ ಮಾತಾಡ್ಸಕ್ಕಾಗಲ್ಲ, ಯಾಕೆಂದ್ರೆ ಎಲ್ಲ ಪದಾರ್ಥಗಳನ್ನ ತಗೊಂಬಂದು ಹಾಕ್ತಿರ್ತಾರೆ. ಸರ್ ನಮಸ್ಕಾರ.
ಹಾ, ನಮಸ್ಕಾರ ಸ್ವಾಮಿ.
ಸರ್, ಈರುಳ್ಳಿ ಹೆಂಗೆ ಸರ್? ಬೆಳ್ಳುಳ್ಳಿ ಹೆಂಗೆ?
ಬೆಳ್ಳುಳ್ಳಿ ನೂರು ರೂಪಾಯಿ.
ನೂರ ಇಪ್ಪತ್ತಾ?
ಹಾ,
ಪರವಾಗಿಲ್ಲ, ರೇಟ್ ಹಂಗೆ ಇದೆ. ಹಾ ಹ್ಮ್
ಏನ್ರಿ ಬಂದ್ಬಿಟ್ಟಿದ್ರ? ನಮಸ್ಕಾರ.
ನಮಸ್ಕಾರ. ಲೇಟಾಗಿ ಬಂದಿದ್ರಿ ನೀವು?
ಹಾ, ಇವತ್ತು ಲೇಟು, ಬಸ್ ಬಂದಿದ್ದ ಲೇಟು.
ಹೌದಲ್ಲ.
ಜಾಸ್ತಿ ಬೆಳಕು ಬರ್ತದೆ.
ಜಾಸ್ತಿ ಇಲ್ಲ, ಸ್ವಲ್ಪ. ಯಾವ ಚಾನಲ್ ಸರ್ ನಿಮ್ದು?
ನಮ್ದ ಇದು Tumkur Kala Madhyama ಅಂತ.
ಸರ್, ಇದು ಬಿಟ್ರೆ ಬೇರೆ ಯಾವ ಮಾಡ್ತೀರಿ ನೀವು?
ಇದು ಮಾಡ್ತೀವಿ, ಕುರಿ ಮೇಕೆ ಸಂತೆ.
ಪಾರಂಪರಿಕ ಇದ್ರದ್ದು
ಹ್ಮ್
ನಮ್ದು ಟಿವಿ ಪ್ರೋಗ್ರಾಮ್ ಎಲ್ಲ ಬಂದಿತ್ತು ಸರ್.
ಹಾ
ಚರ್ಮ ರೋಗ ಮೇಲ್ ಮಾಡ್ತೀವಿ, ಯಾವ ಕಡೆ ಕೊಳ್ತಾರೆ ಕೈ ಕಾಲು.
ಹೌದಾ? ಹಾ, ಯಾವ ಸರ್ ನೀವು?
ನಮ್ದು ಒಳನಾರ್ನಹಳ್ಳಿ.
ಹೌದಾ? ಒಂದ್ ನಿಮಿಷ ಒಂದ್ ನಿಮಿಷ.
ಟಿವಿ ಇದು ತೆಗೆದ್ಮೇಲೆ ತೋರಿಸ್ತೀನಿ ನಾನು.
ಹಾ
ಮೇಲ್ ಮಾಡಿರೋವು ಸ್ಟಾರ್ಟಿಂಗು ಪೂರ್ತಿ ಮೇಲಾಗಿರೋ, ಅರ್ಧ ಮೇಲಾಗಿರೋ.
ಹೌದಾ? ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಕಡ್ಡಿ ಪುಡಿ ಅಲ್ವಾ ಅದು?
ಹೌದು ಸರ್.
ಹ್ಮ್ ಹೊಗೆ ಸೊಪ್ಪು.
ಹತ್ತು ರೂಪಾಯಿ ಹತ್ತು ರೂಪಾಯಿ ಚಿಲ್ಲರೆ ಕೊಡ್ಬೇಕಪ್ಪ, ಬೇಜಾರು ಮಾಡ್ಬೇಡ. ಹ್ಞೂನಪ್ಪ.
ಐವತ್ತು ಗ್ರಾಮ್ ಮೂವತ್ತು.